ಹಾಯ್, ಹಲೋ, ನಮಸ್ಕಾರ ಎಲ್ಲ ಪ್ರೀತಿಯ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ಮೊನ್ನೆ ವಿಧಾನಸಭೆಯಲ್ಲಿ ಒಂದು ಉತ್ತಮವಾದಂತಹ ಚರ್ಚೆ ನಡೆದಿದೆ. ಯಾವುದೇ ರೀತಿಯಾದಂತಹ ಬರ ಸಮೀಕ್ಷೆಗಳನ್ನು ನಡೆಸುವ ಸಂದರ್ಭಗಳಲ್ಲಿ ಕೇವಲ ವಿಮಾನದಲ್ಲಿ ಹೋದರೆ ನಿಮಗೆ ಬರ ಸಮೀಕ್ಷೆ ಹೇಗೆ ನಡೆಯುತ್ತೆ ಅಂತಕ್ಕಂತಹ ಒಂದು ಪ್ರಶ್ನೆಯನ್ನು ಮಾನ್ಯ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಸ್ಪಷ್ಟವಾಗಿ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಕೇಳಿದ್ದಾರೆ. ಅದರ ಜೊತೆಯಲ್ಲಿ ಅವರು ಇನ್ನೂ ಒಂದು ಮಾತನ್ನು ಕೇಳ್ತಾರೆ. I A S K A S ಓದ್ದವ್ರನ್ನ ಕೇಳಿದರೆ ಅವರೆಲ್ಲ ಹೇಳೋದು ರಾಜ್ಯ ಸುಭಿಕ್ಷವಾಗಿದೆ ಅಂತಲೇ. ಅದನ್ನು ಹೊರತುಪಡಿಸಿದರೆ ಯಾವುದೇ ರೀತಿಯಾದಂತಹ ತಪ್ಪು ಅಭಿಪ್ರಾಯಗಳನ್ನು ಹೇಳೋದಿಲ್ಲ ಅಂತಕ್ಕಂಥ ಒಂದು ಸತ್ಯವನ್ನು ಹೇಳಿದ್ದಾರೆ. ಈಗ ಸಾರಿಗೆ ಇಲಾಖೆಗೆ ಬಂದರೂ ಕೂಡ ಇಲ್ಲೂ ಕೂಡ ಇದೇ ಆಗ್ತಾ ಇರೋದು. ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟರೇ ತುಂಬಿ ತುಳುಕ್ತಾ ಇರ್ತಕ್ಕಂತಹ ಸಾರಿಗೆ ಇಲಾಖೆಯಲ್ಲಿಯೂ ಕೂಡ ಸಚಿವರಿಗೆ ಇಂಥದ್ದೇ ಒಂದು ಮಾಹಿತಿಯನ್ನು ಕೊಟ್ರ ಅನ್ನುವಂಥದ್ದು ಕೂಡ ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಉದಾಹರಣೆಗೆ ಕರ್ನಾಟಕದಲ್ಲಿ ರಾಜ್ಯ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಬಂದಂಥವರು ವಲಸಿಗರೇ ತುಂಬಿ ತುಳುಕ್ತಾ ಇರ್ತಕ್ಕಂತಹ ಬೆಂಗಳೂರಿನಲ್ಲಿ ವಲಸಿಗರದೇ ಆರ್ಭಟ ದೊಡ್ಡ ಮಟ್ಟಕ್ಕೆ ಧ್ವನಿ ಎತ್ತುತ್ತಾ ಇದ್ದರೂ ಕೂಡ, ಅದರಲ್ಲೂ ಏನು ಕರ್ನಾಟಕ ಹೈಕೋರ್ಟು ಕೊಟ್ಟಿತ್ತು ಎರಡು ಸಾವಿರದ ಹನ್ನೊಂದರಲ್ಲಿ, ಒಂದು ವೃತ್ತಿಗೆ ಆರಂಭ ಮಾಡಬೇಕು ಅಂದರೆ ಆ ವ್ಯಕ್ತಿ ಕರ್ನಾಟಕದಲ್ಲಿ ಮತ್ತು ಕನ್ನಡ ಭಾಷೆಯನ್ನು ಎಷ್ಟು ಬಳಕೆ ಮಾಡಬೇಕು ಅಂತಕ್ಕಂತಹ ವಿಚಾರ ಇದ್ದರೂ ಕೂಡ ಇವತ್ತು ಕಂಪನಿಗಳ ಹೆಸರಿನಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಅವ್ಯವಹಾರಗಳು ನಡೀತಾ ಇದ್ದರೂ ಕೂಡ ಇದನ್ನು ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಸಚಿವರಿಗೆ ಹೇಳಿಲ್ವೇನೋ, ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ವೇನೋ ಅನ್ನುವಂತಹ ಒಂದು ದೊಡ್ಡ ಪ್ರಶ್ನೆ ಈಗ ನಮ್ಮನ್ನು ಕಾಡುವಂಥದ್ದು ನಡೀತಾ ಇದೆ. ಇವತ್ತು ಬೆಂಗಳೂರಿನಲ್ಲಿದ್ದಂತಹ ಪೆಡಂಭೂತ ಇಡೀ ಜಿಲ್ಲಾವಾರು ಕೇಂದ್ರಗಳಿಗೂ ಹೋಗಿ ನೆಮ್ಮದಿಯಾಗಿದ್ದಂತಹ ಕರ್ನಾಟಕಕ್ಕೆ ಒಂದು ಲೆಕ್ಕಕ್ಕೆ ಕಂಪನಿಗಳ ಮುಖಾಂತರವಾಗಿ ಬೆಂಕಿ ಹಚ್ಚುವಂತಹ ಕೆಲಸಗಳು, ಅಂದರೆ ಅಲ್ಲಿ ನೆಮ್ಮದಿಯಾಗಿ ದುಡ್ಕೊಂಡಿದ್ದಂತಹ ಚಾಲಕರುಗಳಿಗೆ ಈ ರ್ಯಾಪಿಡೋ ಅಂತಕ್ಕಂತಹ ಒಂದು ಬೈಕ್ ಸೇವೆಯನ್ನು ತೆಗೆದುಕೊಂಡು ಬಂದು ಪೆಡಂಭೂತವನ್ನು ಕುಂಡ್ರಿಸಿ ಜನ ಜನಗಳ ಮಧ್ಯದಲ್ಲಿ ಬೆಂಕಿ ಹಚ್ಚಿ ಅದರಲ್ಲಿ ಕಾವನ್ನು ಕಾಯಿಸ್ಕೊಳ್ತಾ ಇರ್ತಕ್ಕಂಥದ್ದು ಇಂಥದ್ದೇ ಅಧಿಕಾರಿಗಳು ಅಂತ ಅನ್ನಿಸ್ಕೊಳ್ತದೆ. ಏಕೆಂದರೆ ಅವ್ರು ಕೇಳಿರ್ತಕ್ಕಂತಹ ಪ್ರಶ್ನೆ ಸ್ಪಷ್ಟವಾಗಿದೆ. ಯಾವುದೇ ಒಬ್ಬ ಜನಪ್ರತಿನಿಧಿಗೆ ಅವರ ಹಿಂಬಾ ಹಿಂದೆ ಇರ್ತಕ್ಕಂತಹ I A S K A S ಓದಿರ್ತಕ್ಕಂತಹ ವ್ಯಕ್ತಿಗಳಿಂದಲೇ ಅವ್ರಿಗೆ ಸಂಪೂರ್ಣ ಮಾಹಿತಿ ಹೋಗಬೇಕಾಗುತ್ತೆ. ಅವ್ರು ಕೇಳಿದ ಪ್ರಶ್ನೆ ಸರಿಯಾಗಿದೆ ಮತ್ತು ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಕೂಡ ಅಷ್ಟೇ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಹಾಗಾಗಿ ಸಚಿವರು, ಅದರಲ್ಲೂ ಸಾರಿಗೆ ಇಲಾಖೆಯ ಸಚಿವರು ನಿಜವಾಗ್ಲೂ ಕೂಡ ಒಂದ್ಸಲ ರಸ್ತೆಗಿಳಿದು ಸಮೀಕ್ಷೆಗೆ ಇಳಿಬೇಕು ಅಂತ ನಮ್ಮ ಒಂದು ಆಗ್ರಹವನ್ನು ಪಡಿಸ್ತೀವಿ. ಯಾಕೆ ಅಂದರೆ ರಸ್ತೆಯಲ್ಲಿ ಇವತ್ತು ಚಾಲಕರುಗಳ ಜೀವನ ಮತ್ತು ನೆಮ್ಮದಿಯಾಗಿದ್ದಂತಹ ಕಾನೂನು ಸುವ್ಯವಸ್ಥೆಯಲ್ಲಿ ನೆಮ್ಮದಿಯಾಗಿದ್ದಂತಹ ಕರ್ನಾಟಕದಲ್ಲಿ ಚಾಲಕ ವೃತ್ತಿಯಲ್ಲಿ ಆಕ್ರೋಶಗೊಳ್ಳುವಂತಹ ವ್ಯವಸ್ಥೆಯನ್ನು ಈ ಕಾನೂನು ಸುವ್ಯವಸ್ಥೆಯೇ ಒದಗಿಸಿಕೊಡ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ನಾವು ಆರೋಪವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಈ ವಿಚಾರ ಸ್ಪಷ್ಟವಾಗಿದೆ ಅಂತ ಅಂದ್ಕೊಳ್ತೀವಿ. ಅವರು ಆರ್ ಅಶೋಕ್ ಅವರು ಏನು ಭಾಷಣ ಮಾಡಿದ್ರು ಅಂತಕ್ಕಂಥದ್ದು ಒಂದು ತುಣುಕು ಇದೆ, ಅದನ್ನು ಕೂಡ ಹಾಕ್ತೀವಿ, ನೋಡ್ಕೊಂಡು ಬನ್ನಿ ಸ್ನೇಹಿತರೆ.
ಕಾರಲ್ಲಿ ನಡ್ಕೊಂಬಂದಿದ್ರೆ, ರೈತರನ್ನ ಭೇಟಿ ಮಾಡಿದ್ರೆ, ಅವರ ಅಹವಾಲನ್ನು ಕೇಳಿದ್ರೆ ನಿಜ ಸ್ಥಿತಿ ತಿಳಿಯೋದು. ನಿಮಗೆ ವೈಮಾನಿಕ ಸರ್ವೆಯಲ್ಲಿ ಯಾರು ಕೂತಿರ್ತಾರೆ? ಈ ಕಡೆ ಒಬ್ಬ I A S, ಆ ಕಡೆ I A S. ನಿಮ್ಮಲ್ಲಿ ಯಕ್ಷಗಾನ ನಡೀತತೆ, ನಮ್ಮಲ್ಲಿ ಡ್ರಾಮಾ ಮಾಡ್ತಾರೆ, ಈ ಸಂಪೂರ್ಣ ರಾಮಾಯಣ ಎಲ್ಲ. ಅಲ್ಲಿ ಅವ್ರು ಕೇಳ್ತಾರೆ ಮಂತ್ರಿನ ಹೆಂಗಿದೆ ಅಂತ ಹೇಳಿದ್ರೆ ಎಲ್ಲ ಸಕಲ ಸವಲತ್ತುಗಳು ಎಲ್ಲ ದೊರಕಿದೆ ಅಂತ ಅವ್ರು ಹೇಳ ಹೇಳೋದಕ್ಕೆ ಅವ್ರನ್ನ I A S ಅಂತ ಕೂತಿಸಿರೋದು ಅಲ್ಲಿ. ಅವ್ರ ಲೈಫಲ್ಲಿ ಯಾವತ್ತೂ ಅನ್ಯಾಯ ಆಗಿದೆ, ನಾವಿದ್ದಾಗಿರ್ಬೋದು ನಾವಿದ್ದಾಗಿರ್ಬೋದು ನೀವಿದ್ದಾಗಿರ್ಬೋದು, ಅವ್ರು ಯಾವತ್ತೂ ಎಲ್ಲ ಸರಿ ಇದೆ, ನಾವು ಮಾಡಿರೋದೇ ಕರೆಕ್ಟು, ಅನ್ಯಾಯ ಆಗಿದೆ ಅಂತ ಅವ್ರ ಜೀವನದಲ್ಲಿ ಬರೋದೇ ಇಲ್ಲ. ಈ ವಿಧಾನಸಭೆ ಏನನ ಇಲ್ಲ ಅಂತಂದಿದ್ರೆ ಈ ಡೆಮಾಕ್ರಸಿಯಲ್ಲಿ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನಮ್ಗೆ ಕೊಟ್ಟಿದೆ.
ಅಶೋಕಣ್ಣ, ಅಶೋಕಣ್ಣ, ಮಹಾರಾಜರು ಹೇಳ್ತಾರಲ್ಲ, ಒಂದ್ ನಿಮಿಷ ಅಶೋಕಣ್ಣ,
ಕೃಷ್ಣಪ್ಪ ಅವರೇ,
ಏನ್ ಕೂತ್ಕೊಂಡ್ಲಾ ಏನು?
ಸಕಲ ಸೌಖ್ಯವೇ ಅಂತ ಹೇಳಿದ್ರಲ್ಲ, ಸೈನ್ಯಾಧೀಶರೇ, ಮಂತ್ರಿಗಳೇ, ಸಕಲ ಸೌಖ್ಯವೇ ಅಂತ ಹೇಳ್ತಾರಲ್ಲ, ಇವ್ರು ಚಪಾಳೆ ಕೊಡ್ತಾರೆ ಅಷ್ಟೇ.
ಇಲ್ಲ ಬೇಡಿ ಕೃಷ್ಣಪ್ಪ ಅವರೇ,
ಅದನ್ನ ನೀವು ಹೇಳ್ಬೇಕು.
ಆಯ್ತು, ಡಿಸ್ಟರ್ಬ್ ಮಾಡಬೇಡಿ.
ಹಾ, ಎಲ್ಲೋ ಹೊರಟೋಯ್ತು.
ಆಯ್ತು, ಅವ್ರು ಮಿಸ್ಟೇಕ್ ಮಾಡ್ತಾರೆ, ಬೇಗ ಮುಗಿಸಿ.
ಈ ಅದಕ್ಕೆ ಈ ಈ ಪ್ರಜಾಪ್ರಭುತ್ವದ ದೇಗುಲ ಇಲ್ಲ ಅಂದಿದ್ರೆ, ಇಲ್ಲಿ ಚರ್ಚೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರನ್ನ ಯಾರು ಕೇಳೋರೇ ಇರಲಿಲ್ಲ. ಇದು ಇರೋದಕ್ಕೋಸ್ಕರ ಅವ್ರನ್ನ ನಾವು ಕೇಳ್ತಾ ಇದ್ದೀರಿ, ಇರೋದಕ್ಕೋಸ್ಕರ ಅವ್ರು ಚುರುಕು ಮುಟ್ಟಿಸ್ತಾ ಇದ್ದೀರಿ.